ಹಲೋ ಫ್ರೆಂಡ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಟೂ ಸ್ಟ್ರೋಕ್ ಆಟೋ ಯಾರೆಲ್ಲ ತೊಗೊಂಡಿದ್ದೀರಾ, ಯಾರ ಹತ್ರ ಎಲ್ಲ ಇದೆ ಟೂ ಸ್ಟ್ರೋಕ್ ಆಟೋ ಅಥವಾ ಹೊಸ ಆಟೋ ಆಗಲಿ, ಮೇನ್ ಚೆಕ್ ಮಾಡಬೇಕಾಗಿದ್ದು ಏನಪ್ಪ ಅಂದರೆ ನಾನು ನಿಮಗೆ ತೋರಿಸ್ತೀನಿ. ಒಂದು ಎಲೆಕ್ಟ್ರಿಕ್ ಕಾಯಿಲ್ ಬರುತ್ತೆ, ಆ ಕಾಯಿಲ್ನ ಚೆಕ್ ಮಾಡ್ಕೋಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಅದೇನಪ್ಪ ಅಂದರೆ, ಮಳೆ ತುಂಬ ಫುಲ್ ಇತ್ತು, ಅವಾಗೇ ಟೈರೆಲ್ಲ ಮುಳುಗುವಷ್ಟು ನೀರು ಬಂದಿತ್ತು. ಆ ನೀರಲ್ಲಿ ಆಟೋ ತೊಗೊಂಡು ಹಂಗೆ ಹೋದೆ, ಆ ಕಾಯಿಲ್ಗೆ ನೀರು ಬಿದ್ದುಬಿಟ್ಟು ಆಫ್ ಹೋಗೈತೆ ಗಾಡಿ. ಅವಾಗ ತುಂಬ ಕಷ್ಟ ಅನುಭವಿಸಿದೆ ತುಂಬ ಮಳೆಯಲ್ಲಿ. ಆ ಕಾಯಿಲ್ ಯಾವ್ದು ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಹಿಂದೆಗಡೆ ಈ ಥರ ಡೋರ್ ಇರುತ್ತೆ, ಡೋರ್ ಓಪನ್ ಮಾಡಿಬಿಟ್ಟು ನೋಡಿ, ಇಲ್ಲಿದೆ ನೋಡಿ ಕಾಯಿಲ್, ಇದೇ ಕಾಯಿಲ್ ಅನ್ನೋದು. ಇದು ಹೋಗಿತ್ತು, ಹೊಸ ತಂದು ಹಾಕಿದ್ದೀನಿ. ಏನಕ್ಕಪ್ಪ ಇದು ಹೋಗುತ್ತಂದ್ರೆ, ಇದರಲ್ಲಿ ನೀರು ಹೋಗುತ್ತೆ. ಇದರಲ್ಲಿ ನೀರು ಹೋಗ್ಬಿಟ್ರೆ ಆಫ್ ಆಗುತ್ತೆ. ಇದಕ್ಕೆ ನಾವೇನು ಮಾಡೋದಂದ್ರೆ ನೋಡಿ, ಇಲ್ಲೊಂದಿದೆ, ಆಮೇಲೆ ಇಲ್ಲೊಂದಿದೆ ನೋಡಿ, ಇದು ಒಂದು. ಈ ಥರ ಎಲ್ಲ ನಾವು ಇದನ್ನ ಪ್ಯಾಕ್ ಮಾಡ್ಕೋಬೇಕು. ಇದನ್ನ ಪ್ಯಾಕ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಟೇಪ್, ಇದು ಈ ಟೇಪ್ ತಗೊಂಡು ತೆಗಿಬೇಕಿದು, ಹೊರಗಡೆ ತೆಗೆದ್ಬಿಟ್ಟು ಈ ಥರ ಇದಕ್ಕೆ ಚೆನ್ನಾಗಿ ಪ್ಯಾಕ್ ಮಾಡಬೇಕು. ಈ ಥರ ಪ್ಯಾಕ್ ಮಾಡಿಕೊಂಡ್ರೆ ಮಳೆ ನೀರು ಏನೇ ಬರಲಿ, ಮಳೆ ಬಂದ್ರೂ ಇದಕ್ಕೆ ನೀರು ಹೋಗೋದಿಲ್ಲ. ನೀರು ಹೋದ್ರೂ ಆ ಕಾಯಿಲ್ ಒಳಗಡೆ ಹೋಗೋದಿಲ್ಲ. ನಾನು ಮೊದಲಿದು ಹಾಕ್ಕೊಂಡಿದ್ದಿಲ್ಲ, ಗೊತ್ತಿರಲಿಲ್ಲ ನನಗೆ. ನನ್ನ ಅನುಭವದಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಯಾರಿಗೆಲ್ಲ ಗೊತ್ತಿರಲ್ಲೋ ಅವರೆಲ್ಲ ಮಾಡ್ಕೊಳ್ಳಿ. ಹಳೆ ಡ್ರೈವರ್ಸ್ಗೆಲ್ಲ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಗೊತ್ತಿಲ್ಲದಿರುವಂಥ ಡ್ರೈವರ್ಸ್ಗೆ ಹೇಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಪ್ಯಾಕ್ ಮಾಡಿ ಸುತ್ತಬೇಕಿದೆಲ್ಲ. ನೋಡಿ, ಇದು ಕೂಡ ಇಲ್ಲಿನೂ ಇಲ್ಲಿ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಚೆನ್ನಾಗಿ ಇದು ನಾವು ಟೇಪ್ ಸುತ್ತುತ್ತೀವಿ ಈಗ. ನೋಡಿ, ಎರಡು ಕಾಯಿಲ್ಗಳನ್ನು ನಾನು ಟೇಪಿಂದ ಸುತ್ತಿದ್ದೀನಿ. ಇವಾಗ ಯಾವುದೇ ಥರ ಭಯ ಇರುವುದಿಲ್ಲ. ಮಳೆ ಬಂದ್ರೂ ನಮಗೆ ನೀರು ಹೋಗುತ್ತೆ ಅನ್ನೋ ಭಯ ಇರುವುದಿಲ್ಲ. ಇಲ್ಲಾಂದರೆ ಮತ್ತೆ ಅದರಲ್ಲಿ ನೀರು ಹೋಯ್ತಂದ್ರೆ ಮತ್ತೆ ಅದು ಕಾಯಿಲ್ ತರಬೇಕಾಗುತ್ತೆ. ಮುನ್ನೂರ ನಲವತ್ತು ರೂಪಾಯಿ ಕಾಯಿಲು. ಆ ಮುನ್ನೂರ ನಲವತ್ತು ರೂಪಾಯಿ ಕೊಟ್ಟು ಕಾಯಿಲ್ ತರೋದಕ್ಕಿಂತ ನಾವೊಂದು ಇಪ್ಪತ್ತು ರೂಪಾಯಿ ಟೇಪ್ ಸುತ್ತಿಬಿಟ್ರೆ ಇನ್ನೊಂದ್ಸರಿ ಈ ಥರ ಕಾಯಿಲ್ ಹೋಗೋದಿಲ್ಲ. ಇದು ನಿಮಗೆಲ್ಲರಿಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅನ್ಕೋತೀನಿ. ನೋಡಿ, ಎಲ್ಲರಿಗೂ ಹೆಲ್ಪ್ಫುಲ್ ಆದರೆ ಪ್ಲೀಸ್ ಈ ನನ್ನ ವಿಡಿಯೋ ನೋಡಿ ನಿಮಗೆಲ್ಲ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟಲ್ಲಿ ತಿಳಿಸಿ ಈ ವಿಡಿಯೋ ಹೇಗಿತ್ತು ಅಂತ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ ಪಕ್ಕದಲ್ಲಿರೋ ಬೆಲ್ ಮೇಲೆ ಒತ್ಬಿಟ್ಟು ಹಾಲ್ ಅಂತ ಪ್ರೆಸ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ನಾವು ಯಾವುದೇ ವಿಡಿಯೋ ಮಾಡಲಿ ಮೊದಲು ನೋಟಿಫಿಕೇಶನ್ ಆಗಿ ನಿಮಗೆ. ಬರುತ್ತೆ.